ಸಾಧಿಸಿದೀವಿ ಅನ್ನೋ ಒಂದು ಸಂತೋಷ ಇದ್ರೆ, ಆ ಜಯದಲ್ಲಿ ಬಹಳಷ್ಟು ನಮಗೆ ತೊಂದರೆಗಳಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಏನ್ ನಾಗಮೋಹನ್ ದಾಸ್ ಅವರು ಶಿಫಾರಸು ಮಾಡಿರ್ತಕ್ಕಂಥ ಐದು ಪ್ರವರ್ಗಗಳನ್ನ ಮಾಡಿ, ಮೊದಲನೇ ಪ್ರವರ್ಗ ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು, ಚಲುವಾದಿ ಸಂಬಂಧಿತ ಜಾತಿಗಳಿಗೆ ಐದು, ಅಲೆಮಾರಿಗಳಿಗೆ ಒಂದು, ಬೋವಿಗಳಿಗೆ ನಾಲ್ಕು ಮತ್ತು ಆದಿ ಆಂಧ್ರ ಆದಿ ಕರ್ನಾಟಕ ಇವರಿಗೆ ಒಂದು ಪರ್ಸೆಂಟೇಜ್ ಮಾಡಿರ್ತಕ್ಕಂಥದ್ದು.
ತಂದೆ ಜಾನ್ವೇಸಿ ಸರ್.
ಇದು ಅತ್ಯಂತ ವೈಜ್ಞಾನಿಕವಾಗಿ ಪಾರದರ್ಶಕವಾಗಿ ಇಡೀ ರಾಜ್ಯದ ತುಂಬೆಲ್ಲ ಕೂಡ ಸುಮಾರು ನಾಲ್ಕೈದು ತಿಂಗಳ ಅವರು ಸರ್ವೆ ಮಾಡಿ ಜಾತಿ ಗಣಿತ ಮಾಡಿ ಎಲ್ಲ ನಿಟ್ಟಿನಲ್ಲಿ ಏನು ಸುಪ್ರೀಂ ಕೋರ್ಟ್ ಎಂಪೆರಿಕಲ್ ಡಾಟಾವನ್ನ ಕಲೆಕ್ಟ್ ಮಾಡಬೇಕು ಅಂತಕ್ಕಂಥ ಆದೇಶ ಇತ್ತು. ಆ ಆದೇಶದ ರೀತಿಯಲ್ಲಿ ಮಾಡಿರ್ತಕ್ಕಂಥ ವರದಿಯನ್ನ ಕಾಂಗ್ರೆಸ್ ಸರ್ಕಾರ ಡಬ್ಬೆಯಲ್ಲಿ ಬಿಸಾಕಿ ಅದನ್ನು ಯಾವುದೇ ರೀತಿ ಅಲ್ಲಿರ್ತಕ್ಕಂಥ ಶಿಫಾರಸುಗಳನ್ನು ಒಪ್ಪದೆ ಕೇವಲ ಐದು ಪ್ರವರ್ಗಗಳನ್ನ ಬಿಟ್ಟು ಮೂರು ಪ್ರವರ್ಗಗಳನ್ನ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಮೂರು ಪ್ರವರ್ಗಗಳಲ್ಲಿ ಏನು ಆಗಿದೆ ಅಂತಕ್ಕಂಥ ಆರು ಆರು ಐದು ಆರು ಆರು ಐದು. ಇವತ್ತು ನಮಗೆ ಏನು ಮೂರು ದಶಕಗಳ ಕಾಲ ಹೋರಾಟ ಮಾಡಿ ಜೈಲಿಗೆ ಹೋಗಿ ಲಾಠಿ ಏಟು ತಿಂದು ಎಷ್ಟು ಜನ ನಮ್ಮ ಹೋರಾಟಗಾರರು ಸತ್ತಿದ್ದಾರೆ, ನಮ್ಮ ಎಷ್ಟು ಜನ ಹೋರಾಟಗಾರರು ಹೊಡೆತ ತಿಂದಿದ್ದಾರೆ, ಇವೆಲ್ಲ ಕೂಡ ನಾವು ಮಾಡಿದ್ರೆ ಕುಂತಲ್ಲೇ ಇನ್ನೊಂದು ಸಮುದಾಯಗಳಿಗೆ ನಮಗಿಂತ ಹೆಚ್ಚಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಹೋರಾಟ ಇವತ್ತು ಆಗಿದೆ ಅನ್ನೋ ಮಟ್ಟಿಗೆ ನಾವು ಯೋಚನೆ ಮಾಡಬೇಕಾಗಿದೆ.
ಇರಪ್ಪ, ನಾನು ಬ್ಯುಸಿಯಾಗಿದ್ದೀನಪ್ಪ. ಇರಪ್ಪ, ನಾನು ಬ್ಯುಸಿಯಾಗಿದ್ದೀನಿ.
ಇದಾದ ನಂತರ ಮತ್ತೆ ನಾವು ನೋಟಿಫಿಕೇಶನ್ ನೋಡಿದೀವಿ. ಸರ್ಕಾರ ಒಂದು ನೋಟಿಫಿಕೇಶನ್ ಮಾಡಿತ್ತು, ಆದಿ ಆಂಧ್ರ ಆದಿ ಕರ್ನಾಟಕ ಆದಿ ದ್ರಾವಿಡ, ಇದಕ್ಕೆ ಒಂದು ಪರ್ಸೆಂಟೇಜ್ ಅನ್ನು ಕೊಟ್ಟು ಬೇರೆ ಇಟ್ಟಿರ್ತಕ್ಕಂಥ ಈ ಕಮ್ಯುನಿಟಿಯನ್ನ ಮತ್ತೆ ನಮ್ಮ ಪಕ್ಕದಲ್ಲಿ ಸೇರಿಸಿ ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಸೇರಿಸಿ ನಮಗೆ ಸಿಕ್ಕಿರ್ತಕ್ಕಂಥ ಆರು ಪರ್ಸೆಂಟೇಜ್ ನಲ್ಲಿ ಮತ್ತೆ ಒಂದು ಪರ್ಸೆಂಟೇಜ್ ಅವ್ರಿಗೆ ಕೊಡ್ತಕ್ಕಂಥ ನಿಟ್ಟಿಗೆ ಆಗ್ತದೋ ಎರಡು ಪರ್ಸೆಂಟೇಜ್ ಹೋಗ್ತದೋ ಗೊತ್ತಿಲ್ಲ.
ಏ, ನಾನು ಅಂಬೇಡ್ಕರ್ ಸರ್ಕಲ್, ನಾನು ಹೋರಾಟ ಮಾಡೋದು వస్తాను, ఆడికే వస్తాను.
ಈ ನಿಟ್ಟಿನಲ್ಲಿ ನಮಗೆ ಇವೆಲ್ಲ ಕಾರಣಗಳು ಯಾಕಾಗ್ತಾವಂತಂದ್ರೆ ಇವತ್ತು ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಅವರು ನಮ್ಮ ಸಹೋದರ ಜಾತಿಗಳಾಗಿರ್ತಕ್ಕಂಥ ಚಲುವಾದಿ ಜನಾಂಗ ಉನ್ನತ ಸ್ಥಾನದಲ್ಲಿದ್ದಾರೆ. ಕೇಂದ್ರದಲ್ಲಿ ಎ I C ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಶಿಫಾರಸು ಮೇರೆಗೆ ಇವತ್ತು ಮೊನ್ನೆ ಮಹಾದೇವಪ್ಪ ಸೋಷಿಯಲ್ ಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿ, ಪ್ರಿಯಾಂಕ ಖರ್ಗೆ ದೊಡ್ಡ ಪೋಸ್ಟ್ ನಲ್ಲಿದ್ದಾರೆ, ಪರಮೇಶ್ವರಪ್ಪ ದೊಡ್ಡ ಪೋಸ್ಟ್ ನಲ್ಲಿದ್ದಾರೆ. ಇವರೆಲ್ಲ ಸೇರಿ ಅಧಿಕಾರಿಗಳನ್ನ ತಮ್ಮ ಕಂಟ್ರೋಲ್ ನಲ್ಲಿ ಇಟ್ಕೊಂಡು ಮಾದಿಗ ಜನಾಂಗಕ್ಕೆ ಮೋಸ ಮಾಡ್ತಕ್ಕಂಥದ್ದು ನೋಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಏನು ಪ್ರವರ್ಗ ನಾಲ್ಕರಲ್ಲಿ ಏನು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಮಾಡಿದ್ರು, ಅವರು ಸಪರೇಟ್ ಮಾಡಬೇಕಾಗಿತ್ತು, ಅವ್ರಿಗೊಂದು ಪರ್ಸೆಂಟೇಜ್ ಮಾಡಬೇಕಾಗಿತ್ತು, ಅಲೆಮಾರಿಗಳಿಗೆ ಒಂದು ಪರ್ಸೆಂಟೇಜ್ ಮಾಡಬೇಕಾಗಿತ್ತು. ಆದ್ರೆ ಇವತ್ತು ನಮಗೆ ಬಹಳಷ್ಟು ಮೋಸ ಮಾಡಿ ನಾವು ನಮ್ಮ ಹೋರಾಟಕ್ಕೆ ಬೆಲೆನೇ ಇಲ್ಲ ಅನ್ನೋ ಮಟ್ಟಿಗೆ ಇವತ್ತು ನಾವು ನೋಡ್ತಾ ಇದೀವಿ. ಏನು ನಾವು ಅಷ್ಟೇ ನಮಗೆ ಆರು ಪರ್ಸೆಂಟೇಜ್ ಸಿಕ್ಕಿದೆ ಅಂತ ಹೇಳ್ಕೊಂಡು ಒಂದು ಕಡೆ ಸಂತೋಷ ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಇದು ಆರು ಪರ್ಸೆಂಟ್ ಸಿಗುತ್ತದೋ ಇಲ್ಲೋ ಅಂತಕ್ಕಂಥದ್ದು ಬಹಳ ದೊಡ್ಡ ಗಂಡಾಂತರ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಏನು ಮಹಾದೇವಪ್ಪನ ಕುತಂತ್ರ ಮತ್ತು ಅಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ತಂತ್ರಗಾರಿಕೆಯನ್ನ ಇವತ್ತು ನಾವು ಖಂಡಿಸಿ ಅವರೆಲ್ಲರೂ ಕೂಡ ವರ್ಗಾವಣೆ ಮಾಡಬೇಕು. ಮಹಾದೇವಪ್ಪ ನಿಜವಾಗ್ಲೂ ಕೂಡ ನಮಗೆ ನ್ಯಾಯ ಮಾಡ್ತಾ ಇಲ್ಲ. ಮಹಾದೇವಪ್ಪನು ಕೂಡ ಸಚಿವ ಸಂಪುಟವನ್ನ ತೆಗೆದು ಬೇರೆ ಕಡೆ ಹಾಕ್ಬೇಕಂತಕ್ಕಂಥ ಒತ್ತಾಯ ಇವತ್ತು ಕಾರ್ಯಕ್ರಮ. ಈ ನಿಟ್ಟಿನಲ್ಲಿ ಇವತ್ತು ನಮಗೆ ಮುಂದಿನ ದಿನಗಳಲ್ಲಿ ನಾವು ಏನೋ ಎಲ್ಲರೂ ಒಪ್ಕೊಂಡಿದೀವಿ, ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು, ನಾವು ಆರು ಪರ್ಸೆಂಟ್ ಸಿಕ್ಕಿದೆಪ್ಪ ಸಾಕು ಅನ್ಕೊಂಡಿದೀವಿ. ಆದ್ರೆ ಆರು ಪರ್ಸೆಂಟೇಜ್ ಕೂಡ ಐದೂವರೆ ಲಕ್ಷ ಜನ ಇರ್ತಕ್ಕಂಥ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಸೇರಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ನಿಮಗೆ ಒಂದನೇ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಹೆಚ್ಚು ಕಡಿಮೆ ಚೆಲುವಾದಿಗಳು ಇದರಲ್ಲಿ. ನಿಮಗೆ ನಾನು ಶಕ್ತಿನಗರದಲ್ಲಿ S C S T election ಇತ್ತು, ಒಂದು ಘಟಕಕ್ಕೆ ನಾನು ಅಧ್ಯಕ್ಷ ಆಗಿದ್ದೆ, ಲೇಬರ್ಗೆ ಅಧ್ಯಕ್ಷನಾಗಿದ್ದೆ. ಅಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಅಲ್ಲಿನ ಲೀಸ್ಟ್ ಅಂತ ತರಿಸಿದ್ರೆ ಎಲ್ಲರೂ ಕೂಡ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಇವರೆಲ್ಲರೂ ಕೂಡ ಹೊರಗಡೆಯಿಂದ ಬಂದಿರತಕ್ಕಂಥವ್ರು, ಎಲ್ಲರೂ ಕೂಡ ಚೆಲುವಾದಿಗಳೇ, ಯಾರು ಕೂಡ ಮಾದಿಗರಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಇಡೀ ಐದೂವರೆ ಲಕ್ಷ ಜನರನ್ನ ನಮ್ಮ ಹತ್ರ ಸೇರಿಸಿ ನಮಗೆ ಮೋಸ ಮಾಡ್ತಕ್ಕಂಥ ನಿಟ್ಟಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದನ್ನ ಖಂಡಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಮಾರಪ್ಪನವರ ನೇತೃತ್ವದಲ್ಲಿ ಹೋರಾಟಕ್ಕೆ ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಕೂಡಲೇ ಮಾನ್ಯ ಸಿದ್ದರಾಮಯ್ಯನವರು ಮಹಾದೇವಪ್ಪನ ಮಂತ್ರಿಗಿರಿಯನ್ನ ಬೇರೆ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಇಲಾಖೆಗೆ ಒಪ್ಪಿಸ್ಬೇಕು. ಜೊತೆಯಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಧಿಕಾರಿಗಳಿದಾರಲ್ಲ, ಇವರೆಲ್ಲರೂ ಕೂಡ ಬೇರೆ ಇಲಾಖೆಗೆ ವರ್ಗಾವಣೆ ಮಾಡಿ ನಮಗೆ ಸಿಕ್ಕಿರ್ತಕ್ಕಂಥ ಪಾಲನ್ನ ನಾವು ಪಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಯವನ್ನ ನಾವು ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮದ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ ಮುಂದಿನ ನಾವು ಈ ಪಾಲನ್ನ ಪಡಿಲಿಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಆಲೋಚನೆ ಮಾಡೋಣ, ಯಾವ ರೀತಿಯಲ್ಲಿ ಪಡಬೇಕಂತಕ್ಕಂಥದ್ದನ್ನ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.